Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ತಾಲೂಕಿನ ಕಲ್ವಾಡಿ ಗ್ರಾಮದ ಶ್ರೀ ಗುರು ಸಾಧನಾ ನವೋದಯ ಅಕಾಡೆಮಿ ತರಬೇತಿ ಕೇಂದ್ರದಲ್ಲಿ ಪಾಲಕರ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದೇ ದಿನಾಂಕ 19ರಂದು ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಶಂಭುಲಿಂಗ್ ಕಾಮಣ್ಣವರ್ ಆಗಮಿಸಿದ್ರು. ಇನ್ನು ಅಧ್ಯಕ್ಷತೆಯನ್ನ ಭಾಲ್ಕಿಯ ಪ್ರಥಮ ದರ್ಜೆ ಗುತ್ತಿಗೆದಾರ ಹಾಗೂ ದಾನ ಧರ್ಮದಲ್ಲಿ ಎತ್ತಿದ ಕೈ, ಬಡವರ ಪಾಲಿನ ದೇವರು ಅಂತಾನೆ ಕರೆಸಿಕೊಳ್ಳುವ, ಕಷ್ಟದಲ್ಲಿ ಬಂದವರಿಗೆ ಸಹಾಯ ಮಾಡುವ ಭಾಲ್ಕಿ ಪಟ್ಟಣದ ಯುವ ಮುಖಂಡ ಚನ್ನಬಸವ ಬಳತೆಯವರು ವಹಿಸಿದ್ರು. ಶ್ರೀ ಗುರು ಸಾಧನಾ ನವೋದಯ ಅಕಾಡೆಮಿ ವಿದ್ಯಾರ್ಥಿಗಳು ಕೋಚಿಂಗ್ ಪಡುತ್ತಿರುವವರಿಗೂ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವುದರಲ್ಲಿ ಮತ್ತು ಅವರಿಗೆ ಧೈರ್ಯ ತುಂಬಿದರು. ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿದರು. ಇನ್ನು ವಿದ್ಯಾರ್ಥಿಗಳಿಗೆ ಗುರಿ ಹಾಗೂ ಸಾಧನೆ ಬಗ್ಗೆ ವಿವರಿಸಿದರು. ಅದೇ ರೀತಿ ಮಕ್ಕಳಿಗೆ ಬಾಲ್ಯದಲ್ಲಿ ಓದಿದ ಪರಿಶ್ರಮ ಯಾವತ್ತಿಗೂ ಹಾಳಾಗುವುದಿಲ್ಲ ಎಂದು ಹುರಿದುಂಬಿಸಿದರು.
ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ.
ಈ ನವೋದಯ ಅಕಾಡೆಮಿಯ ಕಾರ್ಯಕ್ರಮಕ್ಕೆ ಶಿವರಾಜ್ ಮಲ್ಲೇಶಿ, ಅಶೋಕ್ ಸಂಗದೆ, ಸಂಗಮೇಶ್ ತೆಂಕಾಳೆ, ಅಕಾಡೆಮಿ ಮಾರ್ಗದರ್ಶಕರಾದ ಪದ್ಮಾಕರ್ ಮಲ್ಲೇಶಿ, ಲೋಕೇಶ್ ಜಬಾಡೆ ಇದ್ದರು.
ಅಧ್ಯಕ್ಷರಾಗಿರ್ತಕ್ಕಂಥ.
ಕಾರ್ಯಕ್ರಮ ಸಂಚಾಲನೆ ಮಾಡಿದ ಶಿಕ್ಷಕರಾದ ಗುಣವಂತಿಯವರು ನೆರವೇರಿಸಿದರು. ಅದೇ ರೀತಿ STSN ಸಂಸ್ಥೆಯ ಸಂಚಾಲಕಿ ಕನಕದೇವಿ ಪಿ ಮಲ್ಲೇಶಿ, ಅಭಿಷೇಕ್ ಕೆರೆ, ಪೂಜಾ ಪರಶಾನೆ, ಮಾಳಪ್ಪ ಕುಂಟಾಬೀರ್ ಹಾಗೂ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಕ್ಕಳು ತಮ್ಮ ತಮ್ಮ ಮನದಲ್ಲಿರುವ ಗುಟ್ಟುಗಳನ್ನು ಪಾಲಕರ ಮುಂದೆ ಡ್ಯಾನ್ಸ್ ಮುಖಾಂತರ ಮತ್ತು ಹಾಡಿನ ಮುಖಾಂತರ ಖುಷಿಯಿಂದ ಕಾರ್ಯಕ್ರಮವು ಜರುಗಿತು. ಸಿಬ್ಬಂದಿಗಳು, ಪಾಲಕರು ಎಲ್ಲರೂ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ Kala, Bidar.
ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಯಾವ ರೀತಿ ನೀವು ಪಾಲಕರು ನಮ್ಮ ಪದ್ಮಾಕರ್ ಮಲ್ಲೇಶಿ ಅವ್ರ ಮೇಲೆ ನಂಬ ಮಕ್ಕಳಿಗೆ ಇಲ್ಲಿ ತಂದಿಟ್ಟಿರಲ್ಲ, ಆ ನಂಬಿಕೆ ಹೆಂಗಿರ್ಬೇಕು ಅಲ್ಲಕ್ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗ. ನೀವೆಲ್ಲರೂ ಕರಾಟೆ ಹೆಸರು ಕೇಳಿರೇ ಇಲ್ಲ? ಕರಾಟೆ ಕೇಳಿರೆ? ಕೇಳಿರೆ? ಕುಂಫು ಕೇಳಿರೆ? ಒಬ್ಬ ಕುಂಫು ಕರಾಟೆ ಗುರು ಶಿಷ್ಯರ್ನ ಒಂದು ಘಟನೆ ಹೇಳ್ತೀನಿ ನಿಮ್ಗ. ಒಂದ್ ಗುರುವಿಗೆ ತನ್ನ ಶಿಷ್ಯನ ಮೇಲೆ ಬಹಳ ಪ್ರೇಮ ಇರ್ತದ. ಒಂದ್ ಇಚ್ಛೆ ಗುರುವಿಂದ ಏನಿರ್ತದ ಅಂದ್ರ, ನನ್ನ ಶಿಷ್ಯ ಜಗತ್ತಿನ ಎಲ್ಲಕ್ಕಿಂತ ಒಳ್ಳೆ ಒಬ್ಬ ಕರಾಟೆ ಆಡವ ಆಗ್ಬೇಕು ಅಂತ ಇನ್ನೂ ಇಚ್ಛೆ ಇರ್ತದ. ಆ ರೀತಿ ಒಂದ್ 20 ವರ್ಷ ಕಲಿಸ್ತಾರ ಗುರು ಶಿಷ್ಯಗ. ಆದ್ರ ದೈವ ಅಂಬುದೊಂದ್ ಇರ್ತದ. ಅಷ್ಟೆಲ್ಲಾ ಕಲಿಸಿ ಅವ ಏನು ಪರಿಪೂರ್ಣ ಆಗ್ಬೇಕಂದ್ರ ಅವ್ನ ಗಾಡಿ ಆಕ್ಸಿಡೆಂಟ್ ಆಯ್ತದ ಶಿಷ್ಯಂದು. ಅವಾಗ ಒಂದ್ ಕೈ ಹೋಯ್ತು ಶಿಷ್ಯಂದು. ಅವಾಗ ಗುರು ಶಿಷ್ಯ ಏನಂತಾನಂದ್ರ, 20 ವರ್ಷ ನಾನು ಗುರುವಿಂದೆಲ್ಲಾ ಮೈನತ್ ಹೋಯ್ತಲ್ಲ ಅಂತ ಬಹಳ ಅಫ್ಸೋಸ್ ಮಾಡ್ಕೋತಾನ. ಆದ್ರ ಗುರು ಹೇಳ್ತಾರ, ಇಲ್ಲ, ನಿನಗ್ ಹಿನ ನಾ ವಿದ್ಯೆ ಕಲಿಸ್ತೀನಿ, ನಿನ್ ಒಂದ್ ಕೈ ಹೋದ್ರು ನೀನೇ ಗೆಲ್ತಿ ಅಂತ ಒಂದ್ ವಿಶ್ವಾಸ ಮೇಲೆ ಶಿಷ್ಯರಿಗೆ ಹೇಳ್ತಾರ. ಆದ್ರ ಶಿಷ್ಯಗ್ ನಂಬಿಕೆ ಬರಲ್ಲ.
ಆದ್ರ ಶಿಷ್ಯಗೆ ಎಲ್ಲೋ ಒಂದ್ ಮನ್ಸಿನಾಗ ಇರ್ತದ, ಏನಂತಂದ್ರ ನನ್ನ ಗುರು ಹೇಳ್ಯಾರಂದ್ರ ಮಾಡೇ ಮಾಡ್ತಾರ ಅಂತ ನಂಬಿಕೆ ಶಿಷ್ಯಗೆ ಇರ್ತದ. ಅದ್ರ ಸಲುವಾಗಿ ಇಂಥದೊಂದು ವಿದ್ಯೆ ಕಲಿಸ್ತಾರ. ಯಾವ ರೀತಿ ಇವ ಒಂದ್ ಕೈಯಿಂದ ಕರಾಟೆ ಹೊಡೆದನಂದ್ರ ಅದಕ್ ಹೊರಗ್ ಬರ್ಬೇಕಂದ್ರ ಇನ್ನೊಂದ್ ಕೈ ಹಿಡಿಲೇಬೇಕು ಎದುರಾಳಿ, ಬಟ್ ಇವನಿಗೆ ಕೈ ಇರಲ್ಲ. ಅಂತ ವಿದ್ಯೆ ಕಲಿಸ್ತಾರ. ಅಂತ ವಿದ್ಯೆ ಕಾಂಪಿಟೇಷನ್ ಆಯ್ತದ, ಒಂದ್ ಕೈ ಇದ್ದ ಶಿಷ್ಯನೇ ಗೆಲ್ತಾನ. ಅಂದ್ರೆ ಇದು ಅಷ್ಟು ನಂಬಿಕೆ ಶಿಷ್ಯಗ ಇತ್ತು ಗುರುವಿನ ಮೇಲೆ. ಆ ರೀತಿ ನೀವು ಪದ್ಮಾಕರ್ ಮಲ್ಲೇಶಿ ಸರ್ ಮೇಲೆ ಒಂದ್ ನಂಬಿಕೆ ಇಟ್ಟು ನಿಮ್ ಮಕ್ಕಳಿಗೆ ಇಲ್ಲಿ ಇಟ್ಟಿರಲ್ಲ, ಅದ್ರ ಸಲ ಒಂದಿಲ್ಲ ಒಂದ್ ದಿವ್ಸ ಇವರೆಲ್ಲ ಒಂದು ನಮ್ಮ ಭವಿಷ್ಯ ಭಾರತ ಒಂದು ಒಳ್ಳೆ ಹುದ್ದೆಗೆ ಹೋಯ್ತಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎರಡನೇ ಉದಾಹರಣೆ, ನಾವೆಲ್ಲ ನಂಬಲ್ ಕಮ್ ಅದ ಅಂತ ಹೇಳಿ ಲೆಕ್ಕ ಹಾಕೋತೀವಿ. ಈ ವರ್ಷದ 10ನೇ ರಿಸಲ್ಟ್ ಕೇಳಿರ್ ನೀವೆಲ್ಲ, ನಮ್ ಬಾಗಲಕೋಟದವ್ರೆ ಫಸ್ಟ್ ರ್ಯಾಂಕರ್ 625ಕ್ಕೆ 625 ಬಂದವ್ ಅಂಕಿತಾ ಅಂತ ಹೇಳಿ. ಸೊ ಯಾವಾಗ್ಲೂ ಪ್ರತಿಭೆ ಎಂಬುದು ಹಿಂಗ್ ಸಿಟಿಯಾಗ ಹುಡ್ತದ ಅಂತಿಲ್ಲ. ನಾನ್ ಯಾವಾಗ್ಲೂ ಉಲ್ಟಾ ಹೇಳ್ತೀನಿ, ಸಿಟಿ ಮಕ್ಕಳಿಗೆ ಟೈಮ್ ವೇಸ್ಟ್ ಮಾಡ್ಲಕ್ ಬಹಳ ಜಾಗಗಳವ, ಪಾರ್ಕ್ ಅವ, ಥಿಯೇಟರ್ ಅವ, ಮಾಲ್ ಅವ. ಖರೆ ಹಳ್ಳಿ ಊರ್ ಮಕ್ಕಳಿಗೆ ಏನದ, ಬರೀ ಓದೋದು ಚಿಡದ ಅಡ್ಡೆ ಅವ. ಎರಡು ಪ್ಲಸ್ ಪಾಯಿಂಟ್ ಅವ. ಒಂದ್ ಆಡೋದ್ರಿಂದ ದೇಹ ಸುಧಾರಿಸ್ತದ, ಇಲ್ಲ ಓದ್ಬೇಕಷ್ಟೇ. ಅದ್ರ ಸಲುವಾಗಿ ನಿಜವಾದ ಪ್ರತಿಭೆ ಗ್ರಾಮೀಣದಾಗೆ ಅದ. ಬಟ್ ನಾವೇನಂತ ತಿಳ್ಕೊತೀವಿ ಅಂದ್ರೆ ನಮ್ ತಲೆ ಒಂದ್ ಹುಚ್ಚದ ಏನಂತಂದ್ರ ಸಿಟಿಯಾಗಿನವ್ರೇ ಶಾಣೆ ಅಂತ ಹೇಳಿ. ಇಲ್ಲ, ನಾನ್ ಎಂ ಟೆಕ್ ಓದ್ಬೇಕಾದ್ರ 10ನೇ ರಿಸಲ್ಟ್ ಬಂತಂದ್ರ ನಮ್ ದೋಸ್ತರೆಲ್ಲ ಒಯ್ದು ನನಗ ಟಿವಿದಾಗ ರಿಸಲ್ಟ್ ಬಂದ್ರ ಬಂದ್ ನಗ್ತಿರು, ಇಕ್ಕ ನೋಡ್ ನಿಮ್ ಬೀದರ್ ಎಲ್ಲಕ್ಕಿಂತ ಲಾಸ್ಟ್ ಅದ ಅಂತ ಹೇಳಿ. ನನ್ ಎಂ ಟೆಕ್ ಸ್ಟೇಟಿಗೆ ಸೆಕೆಂಡ್ ರ್ಯಾಂಕ್ ಇತ್ತು. ನಾ ರ್ಯಾಂಕ್ ಬರ್ದ ನಾ ಹಸು ಮಂದಿ ಹೋಯ್ತಿದ್ದ, ಇಕ್ಕ ಬೀದರ್ ನಮ್ ಮ್ಯಾಲ್ದಾಗ ಅದ ನೋಡಂತ ಹೇಳಿ. ಹಂಗ ಪ್ರತಿಭೆ ಅಂಬದ್ ಎಲ್ಲ ಅರಳ್ತದ ಹೇಳಕ್ ಆಗಲ್ಲ. ಸೊ ಅಟ್ಲೀಸ್ಟ್ ನಾವು ಪಾಲಕರು ಇವತ್ ನಮ್ದೆಲ್ಲ ಬುದ್ಧಿ ಹೆಂಗದಂದ್ರ ಬರೀ ಮಾರ್ಕ್ಸ್ ಒಂದೇ ದಿಕ್ಕಿಗೆ ವಿಚಾರ ಮಾಡ್ಬೇಡ್ರಿ. ಕೆಲವೊಂದ್ ಮಕ್ಳು ಸಂಗೀತಾಗ ಇರ್ತಾರ, ಸಂಗೀತ ಪ್ರೋತ್ಸಾಹ ಕೊಡ್ರಿ. ಕೆಲವೊಬ್ರು ಕಬಡ್ಡಿ ಆಡ್ತಾರ, ಅದ್ರ ಪ್ರೋತ್ಸಾಹ ಕೊಡ್ರಿ. ಜೀವನ ಎಲ್ಲರದು ಬರೀ ಎಜುಕೇಶನ್ ಎಲ್ಲ ಬಟ್ ಸರಿ ಇದ್ದಂಗ ಎಲ್ಲ ಮಕ್ಕಳು ಓದಂದ್ರ ಇದು ತಪ್ಪು. ನನ್ನ ಮಗನಿಗೆ ರಾಮಕೃಷ್ಣ ವಿದ್ಯಾಶಾಲೆದಾಗ ಸೇರ್ಸಿದೇವ್. ಆ ಸ್ಕೂಲ್ ಹೇಗದಂದ್ರ ಅವ್ರ ಬಾತ್ರೂಮ್ ಅವರೇ ತೊಳ್ಬೇಕು, ಅವ್ರ ಅರ್ಬಿ ಅವರೇ ಒಕ್ಕೋಬೇಕು. ಈಗ ಅವ್ರ ಸರಿ ಇಬ್ಬರು ಇದ್ದರು, ಇಬ್ಬರು ವಾಪಸ್ ಬಂದ್ರೆ ಇವ ಒಬ್ಬನೇ ಉಳ್ದಾನ ಈಗ. ಅಂದ್ರ ನಮ್ ಪಾಲಕರ್ದು ಕೆಲವೊಂದ್ ಜವಾಬ್ದಾರಿ ಅವ. ಫಸ್ಟ್ ಎಲ್ಲಿಂದ ತಲೆಗ್ ತಪ್ಪದಂದ್ರ ನಾವು ಕಷ್ಟಪಟ್ಟಿದೇವ್, ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು. ಇದು ಎಲ್ಲಕ್ಕಿಂತ ದೊಡ್ಡ ತಪ್ಪು ನಾವು ಮಾಡೋದು. ನಾವು ಪಾಲಕರು ಕಲ್ಸೋ ಜವಾಬ್ದಾರಿ ಮಕ್ಕಳಿಗದ. ಅದ್ರ ಸಲ ದಯವಿಟ್ಟು ಒಂದು ತಲೆಗಿನ್ ತೆಗೀರಿ, ನಮಗ್ ಸಿಕ್ಕಿಲ್ಲ ನಮ್ಮ ಮಕ್ಕಳಿಗೆಲ್ಲ ಸುವಿಧಾ ಸಿಗ್ಲಂತ ಬೇಡ. ಅವ್ರಿಗೆ ಏನೋ ಒಂದು ಒಳ್ಳೆ ಎಜುಕೇಶನ್ ಕೊಡ್ದ ಅದಕ್ ಕೊಡ್ರಿ. ಇನ್ನೊಂದು ಉದಾಹರಣೆ ಹೇಳ್ತೀನಿ, ಚಲೋ ಮನಸ್ ಕೊಟ್ಟು ಕೇಳ್ರಿ. ಇದು ಡೆಮಾಸ್ಥನಿಸ್ ಹೆಸರು ನೆನ್ಪಿಡ್ರಿ. ಇದು ಡೆಮಾಸ್ಥನಿಸ್ ಒಂದು ಹೆಸರು ನೆನ್ಪಿಡ್ರಿ, ಒಂದು ಒಳ್ಳೆ ಉದಾಹರಣೆ ಅದ ಇದು. ಇವ ಅತ್ಯಂತ ಸಾಹುಕಾರ ಮನೆ ಹುಟ್ಟತಾನ ಡೆಮಾಸ್ಥನಿಸ್ ಅನ್ನೋ ವ್ಯಕ್ತಿ. ಅವ್ರ ತಂದೆ ತಾಯಿ ಇಷ್ಟು ಸಾಹುಕಾರ ಇರ್ತಾರ, ಅವನಿಗೆ ಏನೋ ಕೆಲಸ ಮಾಡೋ ನೆಸಿಟಿ ಇರಲ್ಲ. ಆದ್ರೂ ಒಂದು ದುರ್ದೈವ ಅಂತ ಇರ್ತದ, ಅವ ಹುಟ್ಟಿದ ತಕ್ಷಣ ಅವ್ರ ತಾಯಿ ಸತ್ತೋತಾರ.
5 ವರ್ಷ ಆಗೋದು ತಂದಿನೂ ಸತ್ತೋಗ್ತಾರ. ಈಗ ಅಷ್ಟೆಲ್ಲ ಪ್ರಾಪರ್ಟಿ ಯಾರು ನೋಡ್ಕೋಬೇಕು? ಬಹಳಷ್ಟು ಜಾಯ್ಜತ್ ಇರ್ತದ. ಮೂರ್ ಮಂದಿ ಕಾಕದೇರ್ ಇರ್ತಾರ. ಅಷ್ಟು ಜಾಯ್ಜತ್ಕ ಪ್ರೀತಿ ಮಾಡಿ ಇವನಿಗೆ ಯಾವ ರೀತಿ ಬೆಳೆಸ್ಬೇಕು, ಒಟ್ಟು ಬೆಳೆಸಂಗೇ ಇಲ್ಲ. ಇವನಿಗೆ ಬರೀ ಅಂಜಿಕೆ ತುಂಬ್ತಾರ ಮನ್ಸಿನಾಗ, ನಿನಗ್ ಹೊಡೆದಾಕ್ತೀವಂತ. ಇವನಿಗೆ ಸ್ಕೂಲ್ ಕಳ್ಸಲ್ಲ, ಏನೂ ಇಲ್ಲ. ಅವ ಅಂಜಿ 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 ಎಷ್ಟು ವೀಕ್ ಆಯ್ತಾನಂದ್ರ ಅವನಿಗೆ ಮಾತಾಡ್ಲಕ್ ಬರಲ್ಲ. ಮಾತಾಡ್ಬೇಕಾದ್ರ ತೊದಳ್ತಾನ. ಮತ್ತ ಮಾತಾಡ್ಬೇಕಂದ್ರ 5 ಫೀಟ್ ದೂರ ಬಿ ಅವ್ನ ಮಾತ್ ಕೇಳ ಬರಲ್ಲ. ಒಬ್ಬ ಕೋಟ್ಯಾಧಿಪತಿ ವ್ಯಕ್ತಿ 5 ವರ್ಷನಾಗ ಅವ್ನ ಹಣಿಬಾರ್ ಹಿಂಗ್ ಬರ್ತದ. ನಾವೆಲ್ಲ ಅಂತೇವ್ ನಾವು ಗರೀಬರ್ ಇದ್ದೇವ್ರಿ ಅಂತಿಲ್ಲ. ಹಣಿಬಾರ್ ಭಗವಂತ ಏನ್ ಬರ್ದಾನ ಹಾಗೆ ಇರ್ತದ. ಯಾರೋ ಒಬ್ಬರು ಹೋಗಿ ಭವಿಷ್ಯಕಾರಿ ಕೇಳ್ತಾರ, ಇವ ವ್ಯಕ್ತಿ ಏನ್ರ ಆಯ್ತಾನ? ಇಲ್ರಿ, ಇವ ಬಿ ಸರಳ ಜೀವನ ನಡೆಸ್ತಾನ ಅಂತ ಹೇಳ್ತಾರ. ಫಸ್ಟ್ ಅವ್ನ್ ಹೆಲ್ತ್ ಕರೆಕ್ಟ್ ಇರಲ್ಲ, ಮಾತಾಡ್ಲಕ್ ಬರಲ್ಲ, ನಡುಗ್ತಾ ಇರ್ತಾನ. ಇವೆಲ್ಲ ಅವಂದ್ರಾಗ ತೊಂದರೆ ಇದ್ದು. ಆದ್ರೂ ಕೂಡ ಅವನಿಗೆ ಒಂದ್ ಏನಾಯ್ತಂದ್ರ, 15-16 ವರ್ಷ ಇರ್ಲಕ್ಕ ಒಂದ್ ಮನಿ ಹೊರಗ್ ಬರ್ತಾನವ. ಮನಿ ಹೊರಗ್ ಬರ್ಬೇಕಾದ್ರ ಬಾಜು ಅವ್ರ ಅಜ್ಜ ಭೇಟಿ ಆಯ್ತಾರ. ಅಜ್ಜ ಏನ್ ಹೇಳ್ತಾರ, ಏನಪ್ಪಾ ಡೆಮೋಸ್ತನೀಸ್, ನೀ ಇಷ್ಟು ದೊಡ್ಡ ಕುಲ್ದ ಹುಟ್ಟಿದವಿದ್ದಿ, ಏನ್ ಹುಚ್ಚುರಪ್ಪಲೆ ಇದ್ದಲ್ಲ ನೀ ಅಂತಂತ ಹೇಳಿ. ಇದೆಲ್ಲ ಜಾಯ್ಜಾತ್ ನಿಂದೇ ಅದ, ಬಟ್ ನೀ ಹಿಂಗ್ ಯಾಕೆ ಇದ್ದಿ ಅಂತ ಕೇಳ್ತಾರ. ಆವಾಗ ಹುಡುಗ ಅನಸ್ತದಂತ, ಹೌದು, ಇಷ್ಟೆಲ್ಲ ನಂದೇ ಅದ ಖರೆ, ನಂಗೆ ಇವತ್ತಿನ ತನ ಒಂದ್ ತಲೆಯಾಗ ಬಂದಿಲ್ಲ ಇದು ಮಾತು ಅಂತಂತಾರಂತ. ಅವಾಗ ಅವತ್ತೇ ಒಂದ್ ನಿರ್ಧಾರ ಮಾಡ್ತಾನ, ಇಲ್ಲ, ನಾವೊಂದ್ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೇಳಿ. ಯಾವಾಗ? 16ನೇ ವಯಸ್ಸಿಗೆ. ಅವನ ಬಲ್ ಸಮಸ್ಯೆ ಏನಿದ್ದು? ಹೆಲ್ತ್ ಸರಿ ಇದ್ದಿಲ್ಲ, ದಮ್ ಬರ್ತಿತ್ತು, ಮಾತ್ ತೊದಳ್ತಿವು. ಅವ ಮಾತಾಡಿ ಆವಾಜ್ ಹಿಂಗ 5 ಫೀಟ್ ದೂರ ಬಿ ಕೇಳ ಬರ್ತಾ ಇರ್ಲಿಲ್ಲ. ಅವ ಅಜ್ಜ ಹಿಂಗ್ ಹೇಳಿದ ಬಾದ ಮನಿಗ್ ಹೋಗ್ತಾ ಇರ್ತಾನ, ಯಾರೋ ಒಬ್ರು ಹಿಂಗ್ ಒಳ್ಳೆ ಸ್ಪೀಕರ್ ಮಾತಾಡ್ತಾ ಇರ್ತಾರ. 1000 ಜನಕ್ ಮಾತಾಡ್ತಾ ಇದ್ರ ಅವನ ಮನ್ಸಿನ ಮೇಲೆ ಬಹಳ ಪ್ರಭಾವ ಬೀಳ್ತದ. ಇಲ್ಲ, ನಾನು ಒಂದ್ ದಿವ್ಸ ಹಿಂಗ್ ಮಾತಾಡ್ಬೇಕು, ಇಡೀ ಗ್ರೀಕ್ ದೇಶ ಕೇಳ್ಬೇಕಂತ ಅವ್ನ ಮನ್ಸಿನ ಒಂದ್ ಇಚ್ಛೆ ಹುಡ್ತದ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.